ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ವಾರ್ಷಿಕ ಪರೀಕ್ಷೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಎಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಿದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಇದೇ ಮೊದಲ ಬಾರಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತೆ ಮೌಲ್ಯ ನಿರ್ಣಯ ಮಂಡಳಿ ನಮ್ಗೆ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದೆ. ಈ ಹಿಂದಿನ ವರ್ಷಗಳಲ್ಲೆಲ್ಲ ಎರಡೆರಡು ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸ್ತಾ ಇತ್ತು. ಆದ್ರೆ ಈ ಬಾರಿ ವೆಬ್ಕಾಸ್ಟಿಂಗ್ ಇರೋದ್ರಿಂದ ಹಾಗೆ ಪರೀಕ್ಷೆ ಕಠಿಣ ರೀತಿಯಲ್ಲಿ ನಡೆಯೋದ್ರಿಂದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಯಿಂದ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದೆ. ಹಾಗೆ ನಮ್ಮ ಚಾನೆಲ್ ನಲ್ಲಿ ಈಗಾಗಲೇ 2 ಪ್ರಶ್ನೆ ಪತ್ರಿಕೆಗಳನ್ನ ನಾನು ಸಾಲ್ವ್ ಮಾಡಿದ್ದೇನೆ. ಇವತ್ತಿನ ದಿನದ ವಿಡಿಯೋನಲ್ಲಿ 3ನೇ ಪ್ರಶ್ನೆ ಪತ್ರಿಕೆಯನ್ನ ನಾನು ಸಾಲ್ವ್ ಮಾಡ್ತಾ ಇದ್ದೀನಿ. ಹಾಗೆ ವಿದ್ಯಾರ್ಥಿಗಳಿಗೆ ಏನ್ ಹೇಳೋದಂತ ಹೇಳಿದ್ರೆ, 4 ಪ್ರಶ್ನೆ ಪತ್ರಿಕೆಗಳು, 4 ಮಾದರಿ ಪ್ರಶ್ನೆ ಪತ್ರಿಕೆಗಳು, ಒಂದು ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ, ಒಟ್ಟು 5 ಪ್ರಶ್ನೆ ಪತ್ರಿಕೆಗಳು ನಿಮ್ಮ ಬಳಿ ಇದೆ. ಈ 5 ಪ್ರಶ್ನೆ ಪತ್ರಿಕೆಗಳನ್ನ ನೀಟಾಗಿ ಓದ್ಕೊಂಡ್ರಿ ಅಂತ ಹೇಳಿದ್ರೆ ಆರಾಮಾಗಿ ಒಂದು 70+ ಅನ್ನ ನೀವು ಸ್ಕೋರ್ ಮಾಡಬಹುದಾಗಿದೆ ಅಂತ ಹೇಳಿ ಹೇಳ್ತಾ ಬನ್ನಿ, ಮಾದರಿ ಪ್ರಶ್ನೆ ಪತ್ರಿಕೆ 3 ಯಾವ ರೀತಿಯ ಪ್ರಶ್ನೆಗಳನ್ನ ಒಳಗೊಂಡಿದೆ ಹಾಗೆ ಅದಕ್ಕೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಎಲ್ರಿಗೂ ಗೊತ್ತಿರೋ ತರ 3 ಗಂಟೆ 15 ನಿಮಿಷಗಳು ನಿಮ್ಮ ಪರೀಕ್ಷೆ ನಡೆಯುತ್ತೆ. ಗರಿಷ್ಠ ಅಂಕಗಳು 100. ಫಸ್ಟ್ ಮನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ಕೊಡಲಾಗಿರುತ್ತೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು 6 ಪ್ರಶ್ನೆಗಳು, 6 ಅಂಕಗಳು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಉತ್ತರಗಳನ್ನ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನೀಡ್ತಾ ಹೋಗಿ. ವರ್ಣಮಾಲೆಯ ಮೇಲೆ ಒಂದು ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟು? ವರ್ಣಮಾಲೆಯನ್ನ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಹೇಳಿ 3 ಗುಂಪಾಗಿ ವಿಭಾಗ ಮಾಡಿದೀವಿ. ಅದರಲ್ಲಿ ವರ್ಗೀಯ ವ್ಯಂಜನ ಮತ್ತೆ ಅವರ್ಗೀಯ ವ್ಯಂಜನ ಅಂತ ಹೇಳಿ ನಾವು ವ್ಯಂಜನದ 2 ವಿಧಗಳನ್ನ ಕಾಣ್ತೀವಿ ಅಲ್ವಾ. ಇಲ್ಲಿ ಇರ್ತಕ್ಕಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಆಯ್ಕೆಗಳನ್ನ ಗಮನಿಸಿ. Option A 9, option C 6, option B 25, option D 5. ಎಷ್ಟು ವರ್ಗೀಯ ವ್ಯಂಜನಾಕ್ಷರಗಳು? ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ, ಒಟ್ಟು 25 ಅಕ್ಷರಗಳಾಗತ್ತೆ. ಕ ಕ ಗ ಗ ನ್ಯ, ಚ ಚ ಜ ಜ ನ್ಯ, ಟ ಟ ಡ ಡ ಣ, ತ ತ the the ನ, ಪ ಪ ಬ ಬ ಮ ಅಲ್ವಾ. ಇನ್ನ ಯಾ ಇಂದ ಳ ತನಕ ಅದು ಅವರ್ಗೀಯ ವ್ಯಂಜನಗಳಾಗತ್ತೆ. ಒಟ್ಟು 9 ಅಕ್ಷರಗಳು. ಇನ್ನು ನಂತರ 5 ಅಕ್ಷರಗಳು ಅಂತ ಹೇಳಿ ಆಪ್ಷನ್ ಕೊಟ್ಟಿದ್ದಾರೆ, ಅದು ಅನುನಾಸಿಕ ಆಗುತ್ತೆ. ಸೊ ಹಾಗಾಗಿ ಕನ್ನಡ ವರ್ಣಮಾಲೆಯಲ್ಲಿರತಕ್ಕಂತಹ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? Very good, 25. First ಮೇನಲ್ಲಿರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ 25. ಓಕೆನಾ? ನಂತರ ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡೋಣ.
ಅನ್ವರ್ಥ ನಾಮಪದಕ್ಕೆ ಉದಾಹರಣೆ. ಆಪ್ಷನ್ ಎ ಪಟ್ಟಣ, ಆಪ್ಷನ್ ಬಿ ಪರ್ವತ, ಆಪ್ಷನ್ ಸಿ ಮಹಾದೇವ, ಆಪ್ಷನ್ ಡಿ ವಿಜ್ಞಾನಿ. ನೋಡಿ, ಇಲ್ಲಿ ನಾಮಪದದಲ್ಲಿ ನಾವು ರೂಢನಾಮ, ಅನ್ವರ್ಥನಾಮ ಮತ್ತೆ ಅಂಕಿತನಾಮ ಅಂತ ಹೇಳಿ ಮೂರು ಬಗೆಯನ್ನ ನೋಡ್ತೀವಿ. ರೂಢನಾಮ ಅಂದ್ರೆ ರೂಢಿಯಿಂದ ಹಿಂದಿನಿಂದ ಕರೆದುಕೊಂಡು ಬಂದಂತಹ ಹೆಸರುಗಳು, ನದಿ, ಬೆಟ್ಟ, ಗುಡ್ಡ, ಪರ್ವತ, ಸರೋವರ, ಸಮುದ್ರ ಈ ರೀತಿಯಾಗಿ. ಇನ್ನು ಅಂಕಿತನಾಮ ಅಂತ ಹೇಳಿದ್ರೆ ವ್ಯಕ್ತಿಯನ್ನ ಅಥವಾ ಸ್ಥಳದ ಹೆಸರನ್ನ ಗುರುತಿಸೋದಕ್ಕೆ ಇಟ್ಟಂತಹ ಹೆಸರುಗಳು. ಬೆಂಗಳೂರು, ತುಮಕೂರು, ಬೆಂಗಳೂರು, ತುಮಕೂರು, ಹಾಗೇನೆ ಲಕ್ಷ್ಮಿ, ತೇಜಸ್ವಿನಿ, ಪುಷ್ಕರ, ಈ ರೀತಿ ನೇಮ್ಸ್ಗಳೆಲ್ಲ ಇರುತ್ತಲ್ಲ, ಅದು ಅಂಕಿತನಾಮ ಆಗುತ್ತೆ. ಇನ್ನು ಅನ್ವರ್ಥನಾಮ ಅಂತ ಹೇಳಿದ್ರೆ ಯಾವ್ದಾದ್ರು ವ್ಯಕ್ತಿಯ ಕೆಲಸ, ವ್ಯಕ್ತಿಯ ಗುಣ, ಸ್ವಭಾವ ಇವುಗಳನ್ನ ಆಧರಿಸಿ ಇಟ್ಟಂತ ಹೆಸರುಗಳು. ನೋಡಿ, ಇಲ್ಲಿ ವಿಜ್ಞಾನಿ ಅಂತ ಇದೆಯಲ್ಲ, ಇದು ಸರಿಯಾದಂತ ಉತ್ತರ, ಆಪ್ಷನ್ ಡಿ ವಿಜ್ಞಾನಿ. ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಪಾರಿಭಾಷಿಕ ಪದಗಳನ್ನ, ಅನ್ಯ ಭಾಷೆಯ ಪದಗಳನ್ನ, ಪ್ರಮುಖ ಪದಗಳನ್ನ ಸೂಚಿಸುವಾಗ ಬಳಸುವ ಲೇಖನ ಚಿಹ್ನೆ. ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ಉದ್ಧರಣ, ಆಪ್ಷನ್ ಬಿ ವಾಕ್ಯವೇಷ್ಟನ, ಆಪ್ಷನ್ ಸಿ ಆವರಣ, ಆಪ್ಷನ್ ಡಿ ವಿವರಣ. ಪಾರಿಭಾಷಿಕ ಪದಗಳು, ಅನ್ಯ ಭಾಷೆಯ ಪದಗಳನ್ನ ನಾವು ಬಳಸ್ತಕ್ಕಂಥ ಸಂದರ್ಭದಲ್ಲಿ ವಾಕ್ಯವೇಷ್ಟನ ಚಿಹ್ನೆಯನ್ನ ಉಪಯೋಗಿಸ್ತೀವಿ. ಹಾಗಾಗಿ ಆಪ್ಷನ್ ಬಿ ವಾಕ್ಯವೇಷ್ಟನ ಸರಿಯಾದ ಉತ್ತರ. ಲೇಖನ ಚಿಹ್ನೆಗಳ ಮೇಲೆ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ, ಹಾಗಾಗಿ ಲೇಖನ ಚಿಹ್ನೆಗಳ ಡೆಫಿನೇಷನ್ ಅನ್ನ ನೀವು ನೋಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ MCQಸ್ಗೆ. ನಂತರ ನಾಲ್ಕನೇ ಪ್ರಶ್ನೆ, ದಗದಗ ಪದದಲ್ಲಿ ಇರ್ತಕ್ಕಂತಹ ಅವ್ಯಯ. ಆಪ್ಷನ್ ಎ ಅನುಕರಣ ಅವ್ಯಯ, ಆಪ್ಷನ್ ಬಿ ಭಾವಸೂಚಕ ಅವ್ಯಯ, ಆಪ್ಷನ್ ಸಿ ಕ್ರಿಯಾರ್ಥಕ ಅವ್ಯಯ, ಆಪ್ಷನ್ ಡಿ ಸಾಮಾನ್ಯಾರ್ಥಕ ಅವ್ಯಯ. ಧಗ ಧಗ ಅಂತ ಇದೆ, ಇಲ್ಲಿ ಶಬ್ದವನ್ನ ಇದು ಹೇಳುತ್ತೆ, ಹಾಗಾಗಿ ಇದು ಅನುಕರಣ ಅವ್ಯಯ ಆಗುತ್ತೆ. ಆಪ್ಷನ್ ಎ ಅನುಕರಣ ಅವ್ಯಯ. ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ಧೃತಿಗೆಟ್ಟು ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಜಸ್ತ್ವ ಸಂಧಿ, ಆಪ್ಷನ್ ಬಿ ಆದೇಶ ಸಂಧಿ, ಆಪ್ಷನ್ ಸಿ ಗುಣ ಸಂಧಿ, ಆಪ್ಷನ್ ಡಿ ಆಗಮ ಸಂಧಿ. ಧೃತಿ ಪ್ಲಸ್ ಕೆಟ್ಟು ಧೃತಿಗೆಟ್ಟು, ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬಂದಿದೆ, ಹಾಗಾಗಿ ಆಪ್ಷನ್ ಬಿ ಆದೇಶ ಸಂಧಿ ಸರಿಯಾದ ಉತ್ತರ. ಆಪ್ಷನ್ ಬಿ ಆದೇಶ ಸಂಧಿ. ನಂತರ ಆರನೇ ಪ್ರಶ್ನೆ, ಭರತನು ಮನೆಗೆಲಸವನ್ನು ಮಾಡನು, ಗೆರೆ ಎಳೆದ ಪದದಲ್ಲಿ ಇರ್ತಕ್ಕಂತಹ ಕ್ರಿಯಾರೂಪ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಎ ಸಂಭವನಾರ್ಥಕ, ಆಪ್ಷನ್ ಡಿ ವಿದ್ಯಾರ್ಥಕ, ಆಪ್ಷನ್ ಸಿ ನಿಷೇಧಾರ್ಥಕ, ಆಪ್ಷನ್ ಡಿ ಕ್ರಿಯಾರ್ಥಕ. ಇಲ್ಲಿ ನೋಡಿ, ಇಲ್ಲಿ ಕ್ರಿಯಾರೂಪಗಳು ಮೂರು: ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ.
ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ, ಆಜ್ಞೆ, ಅಪ್ಪಣೆ ರೀತಿಯ ಕ್ರಿಯಾಪದಗಳು ಇರ್ತಕ್ಕಂಥದ್ದು. ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಅನುಮಾನವನ್ನ, ಊಹೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ನಿಷೇಧಾರ್ಥಕ ಅಂದ್ರೆ ಕ್ರಿಯೆ ನಡೆಯೋದೇ ಇಲ್ಲ ಅಂತ ಹೇಳಿ ಹೇಳ್ತಕ್ಕಂಥದ್ದು. ನೋಡಿ ಇಲ್ಲಿ ಭರತನು ಮನೆಗೆಲಸವನ್ನ ಮಾಡನು, ಮಾಡನು ಅಂದ್ರೆ ಅವ್ನು ಮಾಡೋದಿಲ್ಲ ಅಂತ ಹೇಳಿ, ಹಾಗಾಗಿ ಇದು ನಿಷೇಧಾರ್ಥಕ ಆಗತ್ತೆ. ಆಪ್ಷನ್ ಸಿ ನಿಷೇಧಾರ್ಥಕ. ಓಕೆ, ಇಲ್ಲಿಗೆ ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಎಲ್ಲಾ ಪ್ರಶ್ನೆಗಳು ಕಂಪ್ಲೀಟ್ ಆಯ್ತು. ಇನ್ನು ನಾವು ಸೆಕೆಂಡ್ ಮೇನ್ಗೆ ಹೋಗೋಣ. ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದೋ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗುತ್ತೆ, ನೀವು ಕೂಡ ಇದೇ ರೀತಿಯಾಗಿ ಹಾಕ್ಬೇಕು. ಏಳನೇ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ಬಂಜೆ ವಂದ್ಯ ಕುಟಾರ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಹಲಗಲಿ ಬೇಡರು ಪದ್ಯದಲ್ಲಿ ಬರ್ತಕ್ಕಂತಹ ಒಂದು ಪದ ಇದಾಗಿದೆ. ಆಪ್ಷನ್ ಸೆಕೆಂಡ್ ಮೈನ್. ಏಳನೇ ಪ್ರಶ್ನೆ ಕುಟಾರ. ಏನು ಕುಟಾರ ಅಂದ್ರೆ ಕೊಡಲಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸತಿ ಪತಿ ಎನ್ನುವುದು ಜೋಡಿ ನುಡಿ ಅಥವಾ ಜೋಡು ಪದ ಆದ್ರೆ ಮೆಲ್ಲ ಮೆಲ್ಲನೆ ಎನ್ನುವುದು ಡ್ಯಾಶ್ ಅಂತ ಹೇಳಿ ಕೇಳಿದರೆ ಮೆಲ್ಲ ಮೆಲ್ಲನೆ ಅಂತಕ್ಕಂಥದ್ದು ಏನು? ದ್ವಿರುಕ್ತಿ. ಮೆಲ್ಲ ಮೆಲ್ಲನೆ. ನಂತರ ಒಂಬತ್ತನೇ ಪ್ರಶ್ನೆ, ಗ್ರಾಂಥಿಕ ರೂಪಕ್ಕೆ ಸಂಬಂಧಿಸಿದಂತೆ ಮ್ಯಾಗ ಮೇಲೆ ಇಸ್ವಾಸ ಡ್ಯಾಶ್ ಅಂತ ಹೇಳಿ ಕೇಳಿದರೆ ಇಸ್ವಾಸ ವಿಶ್ವಾಸ, ಇಸ್ವಾಸ ವಿಶ್ವಾಸ. ನಂತರ 10ನೇ ಪ್ರಶ್ನೆ, ಸಪ್ತಮಿ ಓಳ್ ಅಂತಕ್ಕಂತಹ ಪ್ರತ್ಯಯ ಬರುತ್ತೆ, ದ್ವಿತೀಯ ಡ್ಯಾಶ್ ಅಂತೇಳಿ ಕೇಳಿದ್ದಾರೆ. ವಿಭಕ್ತಿಗಳು, ಪ್ರತ್ಯಯಗಳು ಹಾಗೆ ಅವುಗಳ ಕಾರಕಾರ್ಥಗಳ ಮೇಲೆ ಪ್ರಶ್ನೆ ಇದ್ದೇ ಇರುತ್ತೆ, ಹಾಗಾಗಿ ಅವುಗಳನ್ನ ನೀಟಾಗಿ ನೋಡ್ಕೋಬೇಕು. ಇಲ್ಲಿ ದ್ವಿತೀಯ ವಿಭಕ್ತಿ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಪ್ರತ್ಯಯ, ಹಳೆಗನ್ನಡ ಪ್ರತ್ಯಯ ಯಾವುದು? ದ್ವಿತೀಯ ವಿಭಕ್ತಿ ಅಮ್. ಓಕೆ, ನಂತರ ನೋಡಿ ಇಲ್ಲಿ ಥರ್ಡ್ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಶಾನುಭೋಗರು ಇರಸಾಲಿಗಾಗಿ ಯಾವ ಹಳ್ಳಿಗೆ ಹೋಗಿದ್ದರು? ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು. ನೆಕ್ಸ್ಟ್ 12ನೇ ಪ್ರಶ್ನೆ, ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಸಿದ್ದಲಿಂಗಯ್ಯ. ಬ್ಲಾಕ್ಔಟ್ ನಿಯಮ ಎಂದರೇನು? ಯುದ್ಧ ಕಾಲದಲ್ಲಿ ರಾತ್ರಿಯ ವೇಳೆ ಸೈನಿಕರು ವೈಮಾನಿಕ ದಾಳಿಗೆ ಅವಕಾಶ ಮಾಡಿಕೊಡದಂತೆ ವಿದ್ಯುತ್ ದೀಪ ಬೆಂಕಿಯನ್ನ ಉರಿಸದೆ ಕತ್ತಲಿನಲ್ಲಿದ್ದು ರಕ್ಷಿಸಿಕೊಳ್ಳುವುದಕ್ಕೇನೆ ಬ್ಲಾಕ್ಔಟ್ ನಿಯಮ ಅಂತ ಹೇಳಿ ಕರೀತಾರೆ. ಇನ್ನು ನಂತರದ ಪ್ರಶ್ನೆಯನ್ನ ಗಮನಿಸಿ. ನಂತರ ಯಾವ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ 14ನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ದಂಡಕಾರಣ್ಯದಲ್ಲಿ ವಾಸ ಮಾಡ್ತಾ ಇದ್ದಂತಹ ಧನು ಅಂತ ಹೇಳಿ. ಹಕ್ಕಿ ಯಾರನ್ನ ಹರಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನ ಹರಸಿದೆ. 16ನೇ ಪ್ರಶ್ನೆ, ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಕವಿ ಕುವೆಂಪು ಅವರಿಗೆ ಹುಲ್ಲಿನ ಹಾಸು ಮಕ್ಕಮಲ್ಲಿನ ಜಮಖಾನೆಯಂತೆ ಕಂಡಿದೆ. ನಂತರ 17ನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿದ್ದವು? ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಮನದುಂಬಿ ಹಾಡುತ್ತಿದ್ದವು. ಹೇಗೆ ಅಂದ ತಕ್ಷಣ ಮತ್ತೆ ಕುಹು ಕುಹು ಅಂತ ಬರ್ದ್ಬಿಡ್ಬೇಡಿ, ಕನ್ಫ್ಯೂಸ್ ಮಾಡ್ಕೊಂಡು. ಹೇಗೆ ಅಂದ್ರೆ ಮನದುಂಬಿ, ತುಂಬಾ ಖುಷಿಯಾಗಿ ಅಂತ ಹೇಳಿ ಅರ್ಥ. ನಂತರ 3-4 ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆಗಳನ್ನ ಹೇಳ್ತೀನಿ. ಕ್ಲಾಸ್ ಬುಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಯನ್ನ ವಿವರಿಸಿ. ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವನ್ನ ತಿಳಿಸಿ. ಮುದುಕಿ ಸೈನಿಕರಿಂದ ರಾಹಿಲನನ್ನ ಹೇಗೆ ರಕ್ಷಿಸಿದಳು? ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಕವಿ ಆತ್ಮ ಹಸಿರುಗಟ್ಟಲು ಕಾರಣವಾದಂತಹ ಅಂಶಗಳನ್ನ ತಿಳಿಸಿ. ಯಜ್ಞಾಶ್ವದ ಹಣೆಯಲ್ಲಿದ್ದ ಪಟ್ಟಿಯಲ್ಲಿ ಬರೆದಂತಹ ಅಂಶಗಳು ಯಾವುವು? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಸ್ವಾತಂತ್ರ್ಯ ಇತಿಹಾಸದ ಕರಾಳ ಘಟನೆ ಹೇಗೆ? ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಹೇಳಿದ್ದಾರೆ? ಅಕ್ಕ ಮಹಾದೇವಿ ಭಗವಂತನಲ್ಲಿ ಶರಣಾಗುವ ಭಾವವನ್ನ ಹೇಗೆ ತಿಳಿಸಿದ್ದಾರೆ? ಪೈಗಳು ಪ್ರಾಸ ತೊರೆದು ಬರಲು ನಿಶ್ಚಯಿಸಿದ ಸಂದರ್ಭವನ್ನ ತಿಳಿಸಿ. ಇದಿಷ್ಟು 3-4 ವಾಕ್ಯಕ್ಕೆ ಸಂಬಂಧಿಸಿದಂತೆ ಆಯ್ತು. ನಂತರ ಕೆಳಗಿನ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಮತ್ತೆ ಪ್ರಶಸ್ತಿ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಂ ಮರಿಯಪ್ಪ ಭಟ್ಟ ಹಾಗೆ ಪಂಪ ಇವರ ಪರಿಚಯವನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಎಂ ಮರಿಯಪ್ಪ ಭಟ್ಟ ಇವರ ಪರಿಚಯವನ್ನ ನಾವು ತಿಳ್ಕೊಳ್ಳೋದಾದ್ರೆ, ಎಂ ಮರಿಯಪ್ಪ ಭಟ್ಟ ಇವರು 1906ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಎಂಬ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರು ಇವರಾಗಿದ್ರು. ಹಾಗೇನೆ ಇವರು ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಅಂತ ಹೇಳಿದ್ರೆ ಕನ್ನಡ ಸಂಸ್ಕೃತಿ, ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ ಹಾಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ನಂತರ 29ನೇ ಪ್ರಶ್ನೆ, ಪಂಪನ ಪರಿಚಯವನ್ನ ಇಲ್ಲಿ ಬರೀರಿ ಅಂತ ಹೇಳಿ ಕೇಳಿದ್ದಾರೆ. ಕನ್ನಡದ ಆದಿಕವಿ ಪಂಪ ಇವರು ಕ್ರಿಸ್ತಶಕ ಸುಮಾರು 902ರಲ್ಲಿ ವೆಂಗಿ ಮಂಡಲದ ವೆಂಗಿಪಳು ಎಂಬ ಅಗ್ರಹಾರದಲ್ಲಿ ಇವರು ಜನಿಸಿದರು. ಚಾಲುಕ್ಯ ದೊರೆ ಅರಿಕೇಸರಿಯ ಆಸ್ಥಾನದ ಕವಿಯಾಗಿದ್ರು ಪಂಪ. ಈತ ವಿಕ್ರಮಾರ್ಜುನ ವಿಜಯ ಮತ್ತೆ ಆದಿಪುರಾಣ ಅಂತಕ್ಕಂಥ ಮಹಾಕಾವ್ಯಗಳನ್ನ ರಚನೆ ಮಾಡಿದ್ದಾನೆ. ಹಾಗೆ ಈ ವಿಕ್ರಮಾರ್ಜುನ ವಿಜಯ ಕೃತಿಗೆ ಪಂಪ ಭಾರತ ಅಂತ ಹೇಳಿ ಕೂಡ ಕರೀತಾರೆ. ಹಾಗೆ ಕವಿಯು ಕಲಿಯು ಆಗಿದ್ದಂತಹ ಪಂಪ ರತ್ನತ್ರಯರಲ್ಲಿ ಒಬ್ಬನಾಗಿದ್ದಾನೆ. ಈತನಿಗೆ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಅಂತಕ್ಕಂಥ ಬಿರುದುಗಳು ಇತ್ತು. ಇನ್ನು ನಂತರ ನೋಡಿ, ಇಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಒಂದೇ ಒಂದು ಸಾಲನ್ನ ಕೊಟ್ಟಿರೋದನ್ನ ಗಮನಿಸಬಹುದು. ಒಂದು ಸಾಲು ಕೊಟ್ಟಿದ್ರೆ ಅದು ಅಕ್ಷರಗಣ ಆಗುತ್ತೆ. ಅಕ್ಷರಗಣದ ಸಾಲನ್ನ ಯಾವ ರೀತಿ ಬರ್ಕೊಂಡ್ ಬಿಡಿಸೋದು ಅಂತ ಹೇಳಿ ನಾನು ಇವಾಗ ನಿಮಗೆ ತೋರಿಸ್ತೇನೆ. ಕೋಗಿಲೆಯಾಗಿ ಪುಟ್ಟುವುದು, ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್. ಬರೆಯುವಾಗ ನೀಟಾಗಿ ಬರ್ಕೋಬೇಕು, ಯಾವುದೇ ರೀತಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ನ ಮಾಡ್ಕೋಬಾರ್ದು. ವನವಾಸಿ, ವನವಾಸಿ ದೇಶದೋಳ್. ಒಂದೇ ಸಾಲಲ್ಲಿ ಬರ್ಕೊಳ್ಳಿ ಆದಷ್ಟು, ನಂಗೆ ಅಲ್ಲಿ ಜಾಗ ಇಲ್ಲ ಅಂತ ಹೇಳಿ ನಾನು ಈ ರೀತಿ ಎರಡ್ ಲೈನ್ ಅಲ್ಲಿ ಬರ್ದಿದ್ದೀನಿ. ಇವಾಗ ನಾವು ಹೇಗಿದ್ರು ನೀವು ಪ್ರಸ್ತಾರ ಹಾಕೋಕ್ ಬರುತ್ತಲ್ವಾ, ಆ ರೀತಿ ಪ್ರಸ್ತಾರವನ್ನ ನಾವು ಹಾಕೋಣ. ಕೋಗಿಲೆಯಾಗಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಪುಟ್ಟುವುದು ನಂದನ ದೋಳ್ ಅಂತ ಇದೆ. ಅರ್ಧಕ್ಷರ ಇದ್ದಾಗ ಎರಡನ್ನ ಸೇರಿಸಿ ನಾವು ಗುರುವನ್ನ ಹಾಕ್ಬೇಕು. ನಂತರ ವನವಾಸಿ ದೇ ಆಯ್ತು, ಒಂದ್ ದೀರ್ಘ ದೇ ಇದೆ, ದೇಶ ದೋಳ್ ಅಂತ ಹೇಳಿ ಹಾಕಿದ್ವಿ. ಇವಾಗ ನಾವು ಅಕ್ಷರಗಣ ಆಗಿರೋದ್ರಿಂದ ಏನ್ ಮಾಡ್ಬೇಕು ಅಂದ್ರೆ ಮೂರ್ ಮೂರ್ ಅಕ್ಷರಗಳಿಗೆ ವಿಭಾಗವನ್ನ ಮಾಡ್ಬೇಕಾಗತ್ತೆ. 1 2 3, 1 2 3, 1 2 3 3. ಇಲ್ಲಿ ಹೇಗೆ ನೀವು ಇದನ್ನ ಕನ್ಸಿಡರ್ ಮಾಡ್ತೀರಾ ಅಂದ್ರೆ ಇದನ್ನ ಒಂದ್ ಅಕ್ಷರ ಅಂತಾನೆ ಕನ್ಸಿಡರ್ ಮಾಡ್ಬೇಕು. 1 2 3 3. ಇಲ್ಲಿ ಲಾಸ್ಟಿಗೆ ಮತ್ತೆ ಮೂರ್ ಅಕ್ಷರಗಳು ಉಳಿಯುತ್ತೆ, ಸಾರಿ ಎರಡು ಅಕ್ಷರಗಳು ಉಳಿಯುತ್ತೆ ಅಲ್ವಾ. ನೋಡಿ ಇಲ್ಲಿ 1 ಮತ್ತೆ 2. ಇವಾಗ ನಾವು ಇದು ಯಾವ ಒಂದು ಅಕ್ಷರಗಣ ಅಂತ ಕಂಡುಹಿಡಿಬೇಕು ಅಂದ್ರೆ ಯಮತ ರಾಜ ಬಾನ ಸಲಗಂ ಅನ್ನೋ ಸೂತ್ರ ಇದೆ. ಈ ಸೂತ್ರ ಹಾಕೊಂಡ್ಮೇಲೆ ಏನ್ ಮಾಡ್ಬೇಕು, ಇದಕ್ಕೆ ಪ್ರಸ್ತಾರವನ್ನ ನಾವು ಹಾಕ್ಬೇಕಾಗತ್ತೆ. ಪ್ರಸ್ತಾರ ಹಾಕಿದ್ಮೇಲೆ ಏನ್ ಮಾಡ್ಬೇಕು, ಇಲ್ಲಿ ಒಂದು ಗುರು ಎರಡು ಲಘು ಬಂದಿದೆ. ಇಲ್ಲಿ ನಾವು ನೋಡ್ಕೋಬೇಕು ಎಲ್ಲಿ ಬಂದಿದೆ ಒಂದು ಗುರು ಮತ್ತೆ ಎರಡು ಲಘು ಅಂತ ಹೇಳಿ. ನೋಡಿ ಇಲ್ಲಿ ಒಂದು ಗುರು ಎರಡು ಲಘು ಬಂದಿದೆ. ಇಲ್ಲಿ ಇರ್ತಕ್ಕಂಥ ಮೊದಲನೇ ಅಕ್ಷರ ಯಾವುದು, ಭ. ಇಲ್ಲಿ ಭ ಅಂತ ಬರಿಬೇಕು. ಭ ಅಂದ್ರೆ ಬಗಣ. ನೆಕ್ಸ್ಟ್ ಆ ಕಡೆ ಈ ಕಡೆ ಗುರು ಇದೆ, ಮಧ್ಯ ಲಘು ಇದೆ. ನೋಡಿ ಇಲ್ಲಿ ಕಾಣಿಸ್ತಿದ್ಯಾ, ಮೊದಲನೇ ಅಕ್ಷರ ಯಾವುದು, ರ. ಓಕೆನಾ. ನಂತರ ಕಂಟಿನ್ಯೂಯಸ್ ಆಗಿ ಮೂರು ಕೂಡ ಲಘು ಇರೋದನ್ನ ನೋಡ್ಬೋದು. ಇಲ್ಲಿ ನೋಡಿ ಮೊದಲನೇ ಅಕ್ಷರ ನ, ನಂತರ ಗುರು ಲಘು ಲಘು ಇದೆ. ಸೊ ಫಸ್ಟ್ ಏನಿತ್ತಲ್ಲ ಅದು ರಿಪೀಟ್ ಆಗಿದೆ, ಭ. ಇಷ್ಟು ಬರ್ದಾದ ತಕ್ಷಣ ನಿಮಗೆ ಗೊತ್ತಾಗ್ಬಿಡುತ್ತೆ ಭರ ನಭ ಬರ ಲಘು ಅಂತ ಹೇಳಿ ಬರುತ್ತೆ. ಹಾಗಾಗಿ ನೋಡಿ ಇಲ್ಲಿ ನೆಕ್ಸ್ಟ್ ಏನ್ ಮಾಡ್ಬೇಕು, ಗುರು ಮತ್ತೆ ಲಘು ಲಘು ಇದೆ, ಇದು ಕೂಡ ಅಷ್ಟೇನೆ ಭ ಬರುತ್ತೆ. ನಂತರ ಎರಡು ಲಘು ಒಂದು ಗುರು ಇದೆ ನೋಡಿ, ಎಲ್ಲಿದೆ? ಎರಡು ಲಘು ಒಂದು ಗುರು. ಸಾರಿ, ಇಲ್ಲಿ ಮಿಸ್ಟೇಕ್ ಆಗ್ಬಿಟ್ಟಿದೆ ನೋಡಿ. ಇಲ್ಲಿ ವಾ ಅಂತ ಇದೆ, ನಾನು ಗುರು ಹಾಕ್ಬೇಕಿತ್ತು, ಮಿಸ್ ಆಗಿ ಲಘು ಹಾಕ್ಬಿಟ್ಟಿದೀನಿ. ಸೊ ವಿಡಿಯೋ ಏನು ಎಡಿಟ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ನನ್ಗೆ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ರೆ ನಿಮಗೂ ಕೂಡ ಖಂಡಿತ ಆಗೇ ಆಗುತ್ತೆ. ಹಾಗಾಗಿ ಇಲ್ಲಿ ನೋಡಿ, ವಾಗೆ ನೀವು ಗುರುವನ್ನ ಹಾಕೊಳ್ಳಿ. ವಾಸಿ ದೇಶದೊಳ ಅಂತ ಇದೆ, ಆ ಕಡೆ ಈ ಕಡೆ ಗುರು, ಮಧ್ಯ ಲಘು ಬಂದಿದೆ, ಹಾಗಾಗಿ ರ. ನೋಡಿ ಇಲ್ಲಿ ಭರ ನಭ ಭ ರ, ಒಂದು ಲಘು ಒಂದು ಗುರು ಅಲ್ವಾ? ಈ ರೀತಿ ಬರನಭ ಬರು ಲಘು ಬಂದ್ರೆ ಇದು ಯಾವ ವೃತ್ತ ಆಗಿರುತ್ತೆ? ಉತ್ಪಲ ಮಾಲಾ ವೃತ್ತ. ಸೊ ಈ ರೀತಿ ಬರೆದ್ರೆ ನಿಮ್ಗೆ ಪೂರ್ಣವಾಗಿ 3 ಅಂಕಗಳು ಸಿಗುತ್ತೆ. ಓಕೆನಾ? ಇನ್ನು ನಂತರದ ಮೇನನ್ನ ನೋಡೋಣ. ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಅಲಂಕಾರದ ವಾಕ್ಯ ಯಾವುದು ಅಂತ ಹೇಳಿದ್ರೆ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿ. ಇಲ್ಲಿ ಇದು ದೃಷ್ಟಾಂತ ಅಲಂಕಾರ ಆಗತ್ತೆ. ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವವನ್ನ ತೋರ್ತಾ ಇದ್ರೆ ಅದು ದೃಷ್ಟಾಂತ ಅಲಂಕಾರ ಆಗುತ್ತೆ. ಉಪಮೇಯ ಇಲ್ಲಿ ಮಾತು ಬಲ್ಲವನಿಗೆ ಜಗಳ ಇಲ್ಲ, ಉಪಮಾನ ಊಟ ಬಲ್ಲವನಿಗೆ ರೋಗ ಇಲ್ಲ. ಸಮನ್ವಯದಲ್ಲಿ ಹೇಗ್ ಬರೀತೀರಾ? ಇಲ್ಲಿ ಮಾತು ಬಲ್ಲವನಿಗೆ ಜಗಳ ಇಲ್ಲ ಹಾಗೂ ಊಟ ಬಲ್ಲವನಿಗೆ ರೋಗ ಇಲ್ಲ ಎಂಬ ಎರಡು ವಾಕ್ಯಗಳಿದೆ. ಎರಡು ವಾಕ್ಯಗಳು ಕೂಡ ಬಿಂಬ ಪ್ರತಿಬಿಂಬದಂತೆ ಇರೋದ್ರಿಂದ ಎರಡು ಒಂದೇ ಅಂತ ಹೇಳಿ ಪ್ರತಿಪಾದಿತ ಆಗಿದೆ. ಆದ್ದರಿಂದ ಇದು ಯಾವ ಅಲಂಕಾರ? ದೃಷ್ಟಾಂತ ಅಲಂಕಾರ ಅಂತ ಬರೀಬೇಕು. ನಂತರ ನೋಡಿ ಇಲ್ಲಿ 8ನೇ ಮೇನ್ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ತುಂಬಿದ ಕೊಡ ತುಳುಕೋದಿಲ್ಲ, ಮಾತೆ ಮುತ್ತು ಮಾತೆ ಮೃತ್ಯು. ಗಾದೆಗಳು ವೇದಗಳಿಗೆ ಸಮ, ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅನ್ನೋ ಮಾತಿದೆ. ಹಾಗೆ ಹಿರಿಯರ ಅನುಭವದ ನುಡಿಗಳೇ ಗಾದೆಗಳಾಗಿದೆ. ಗಾದೆಗಳು ನೋಡೋದಕ್ಕೆ ವಾಮನನ ರೂಪವನ್ನ ಹೊಂದಿದ್ರು, ತ್ರಿವಿಕ್ರಮ ಅರ್ಥವನ್ನ ಹೊಂದಿದೆ. ಈ ರೀತಿ ಗಾದೆ ಬಗ್ಗೆ ಪೀಠಿಕೆ ಎಲ್ಲ ಬರೆದ್ಬಿಟ್ಟು ನಂತರ ನೀವು ಎಕ್ಸ್ಪ್ಲೇನ್ ಮಾಡಿ ಬರಿಬೇಕಾಗತ್ತೆ. ಇದಾದ ನಂತರ ಸಂದರ್ಭ ಮತ್ತೆ ಸ್ವಾರಸ್ಯವನ್ನ ಕೊಟ್ಟಿದ್ದಾರೆ. ಕೈಗಾರೀಕರಣ ಇಲ್ಲವೇ ಅವನತಿ, ಯಾವ ಪಾಠ ಇದು? ಎಸ್, ವೆರಿ ಗುಡ್, ಭಾಗ್ಯಶಿಲ್ಪಿಗಳು ಪಾಠ. ಜಯಪ್ಪ ಗೌಡ ಅವರು ರಚನೆ ಮಾಡಿರ್ತಕ್ಕಂಥ ಭಾಗ್ಯಶಿಲ್ಪಿಗಳು ಪಾಠದ ವಾಕ್ಯ ಇದಾಗಿದೆ. ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ, ಶಬರಿ ಪಾಠ, ಪೂತಿ ನರಸಿಂಹಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಸಂದರ್ಭಗಳನ್ನ ಟೆಕ್ಸ್ಟ್ ಬುಕ್ ಮಧ್ಯದಿಂದ ಕೇಳ್ತಕ್ಕಂಥ ಸಾಧ್ಯತೆ ಇರುತ್ತೆ, ಹಾಗಾಗಿ ಲೆಸನ್ ರೀಡಿಂಗ್ ನ ಮಾಡ್ಲೇಬೇಕು ನೀವು. ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ, ವಿಕೃ ಗೋಕಾಕ್ ಅವರು ರಚನೆ ಮಾಡಿರ್ತಕ್ಕಂತಹ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಪಾಠದ ವಾಕ್ಯ ಇದು. ಮಂಗಳ ಲೋಕದ ಅಂಗಳಕೇರಿ, ದರಾ ಬೇಂದ್ರೆಯವರ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾಲು. ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದೆನ್, ಯಾವ ಪದ್ಯ? ಚಲಮನೆ ಮೆರೆವೆಂ ಪದ್ಯ.
ಈ ಒಂದು ಪದ್ಯ ಸಾಹಸ ಭೀಮ ವಿಜಯಂ ಎಂಬ ಕಾವ್ಯದಿಂದ ಆಯ್ಕೆಯನ್ನ ಮಾಡ್ಕೊಳ್ಳಲಾಗಿದೆ. ರನ್ನ ರಚನೆ ಮಾಡಿರ್ತಕ್ಕಂಥ ಪದ್ಯ ಇದಾಗಿದೆ. ಇನ್ನ ಕೊನೆಯದಾಗಿ ಪೂರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ, ಲಕ್ಷ್ಮೀಶ ರಚನೆ ಮಾಡಿರ್ತಕ್ಕಂಥದ್ದು ಜೈಮಿನಿ ಭಾರತ ಕಾವ್ಯದಿಂದ ಆಯ್ಕೆಯನ್ನ ಮಾಡ್ಕೊಳ್ಳಲಾಗಿದೆ. ಇನ್ನ ನಂತರ ನೋಡಿ ಇಲ್ಲಿ ಪದ್ಯವನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಂಕಲ್ಪ ಗೀತೆ ಪದ್ಯವನ್ನ ಕೊಟ್ಟಿರೋದನ್ನ ನೋಡ್ಬೋದು. ಪದ್ಯವನ್ನ ಬರೆಯೋದಕ್ಕಿಂತ ಮುಂಚೆ ಪದ್ಯದ ಹೆಸರು ಹಾಗೆ ಅದನ್ನ ರಚನೆ ಮಾಡಿರೋ ಹೆಸರನ್ನ ಬರೆದು ನೀಟಾಗಿ ಪದ್ಯವನ್ನ ಪದ್ಯದ ರೀತಿ ಬರೀರಿ. ಕೆಲವು ವಿದ್ಯಾರ್ಥಿಗಳು ಪಾಠದ ರೀತಿ ಬರೆದ್ ಬಿಡ್ತೀರಾ, ಆ ರೀತಿ ಬರಿಬಾರ್ದು. 4 ಸಾಲ ಪದ್ಯ ಇತ್ತು ಅಂದ್ರೆ 4 ಸಾಲಲ್ಲೇ ಅದು ಮುಗಿಬೇಕು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ನಂತರ ನೋಡಿ ಇಲ್ಲಿ ಸಾರಾಂಶವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕೌರವೇಂದ್ರನ ಕೊಂದೆ ನೀನು ಪದ್ಯದ ಸಾಲನ್ನ ವಾಕ್ಯ ಕೊಟ್ಟಿರೋದನ್ನ ನಾವು ನೋಡ್ಬೋದು. ಕುಮಾರವ್ಯಾಸ ಅಂತ ಹೇಳಿ ಪ್ರಸಿದ್ಧನಾಗಿರ್ತಕ್ಕಂಥ ಗದುಗಿನ ನಾರಾಯಣಪ್ಪ ರಚಿಸಿರ್ತಕ್ಕಂತಹ ಕರ್ನಾಟಕ ಭಾರತ ಕಥಾಮಂಜರಿಯಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಸೊ ಇಲ್ಲಿ ನಿಮಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನ ಮಾಡುವೆನು ಅಂದ್ರೆ ಇಲ್ಲಿ ಕೃಷ್ಣ ಕರ್ಣನಿಗೆ ಒಡ್ತಕ್ಕಂತಹ ಆಮಿಷಗಳನ್ನ ಕುರಿತು ಹೇಳ್ತಾ ಇರ್ತಕ್ಕಂಥದ್ದು, ಅದನ್ನ ಬರಿಬೇಕು. ಇನ್ನ ಕೊನೆಯದಾಗಿ ಮೌಲ್ಯವನ್ನ ಕೂಡ ನೀವು ಇಲ್ಲಿ ಬರಿಬೇಕಾಗತ್ತೆ. ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ. ದಾರಿ ತಪ್ಪಿದ ಅಗ್ನಿಭೂತಿ ಮತ್ತೆ ವಾಯುಭೂತಿಯರನ್ನ ಸೂರ್ಯಮಿತ್ರ ಹೇಗೆ ಸರಿದಾರಿಗೆ ತಂದ ಅಂತ ಹೇಳಿ. ಇನ್ನು ಅದೇ ಪಾಠದ ಮತ್ತೊಂದು ಪ್ರಶ್ನೆ, ಸೂರ್ಯಮಿತ್ರ ತನ್ನ ಮಾವ ಅಂತ ಹೇಳಿ ತಿಳಿದಾಗ ಅಗ್ನಿಭೂತಿ ಮತ್ತೆ ವಾಯುಭೂತಿ ಇವರ ಮನಸ್ಸಿನಲ್ಲಿ ಏನ್ ಭಾವನೆಗಳು ಮೂಡ್ತು ಅಂತ. ಇನ್ನು ನಂತರ ಪದ್ಯಭಾಗದಿಂದ ಹಲಗಲಿ ಬೇಡರು ಪದ್ಯದ ಪ್ರಶ್ನೆಯನ್ನ ಕೇಳಿದ್ದಾರೆ. ಹಲಗಲಿ ಬೇಡರು ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಎದ್ದ ಬಗೆ ಹಾಗೆ ಆ ದಂಗೆಯನ್ನ ಸರ್ಕಾರ ನಿಯಂತ್ರಿಸಿದ ಬಗೆಯನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನು ನಂತರ ಇನ್ನೊಂದು ಪ್ರಶ್ನೆ, ಹಲಗಲಿ ಬೇಡರು ಕಾಯ್ದೆಯನ್ನ ವಿರೋಧಿಸಿ ಹುತಾತ್ಮರಾದ ಬಗ್ಗೆ ಲಾವಣಿಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಹೇಳಿ ಕೇಳಿದ್ದಾರೆ. ಇದಿಷ್ಟು 8-10 ವಾಕ್ಯಕ್ಕೆ ಸಂಬಂಧಿಸಿದಂಗೆ ಆಯ್ತು. ನಂತರ ಅಪಠಿತ ಗದ್ಯವನ್ನ ಯಾವ್ದು ಬೇಕಾದ್ರೂ ಕೊಡ್ಬೋದು. ಹಾಗಾಗಿ ಕೊಟ್ಟಿರ್ತಕ್ಕಂಥ ಅಪಠಿತ ಗದ್ಯ ಪ್ಯಾರಾಗ್ರಾಫ್ ನ ನೀಟಾಗಿ ಓದ್ಕೋಬೇಕು. 2 ಕ್ವಶನ್ಸ್ ನ ಕೊಟ್ಟಿರ್ತಾರೆ. 2 ಕ್ವಶನ್ ಅಲ್ಲಿ ಒಂದೊಂದು ಪ್ರಶ್ನೆ 2 ಅಂಕ ಇರುತ್ತೆ. ಹಾಗಾಗಿ 2 ಮಾರ್ಕ್ಸ್ ಗೆ ಎಷ್ಟು ಆನ್ಸರ್ಸ್ ನ ಬರಿಬೇಕು ನೀವು ಅಷ್ಟು ಆನ್ಸರ್ ನ ಬರೀಲೇಬೇಕು. ಒಂದೇ ಸಾಲಲ್ಲೇ ಮುಗಿಸಿದ್ರೆ ನಿಮ್ಗೆ 2 ಅಂಕಗಳು ಸಿಗೋದಿಲ್ಲ. ನಂತರ ಪತ್ರಲೇಖನ ಕೊಟ್ಟಿದ್ದಾರೆ. ನಿಮ್ಮನ್ನ ಬಳ್ಳಾರಿ ಜಿಲ್ಲೆ ಕುರುಗೋಡು ನಿವಾಸಿ ಸಾತ್ವಿಕ್ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಊರಿನಲ್ಲಿ ಹೆಚ್ಚುತ್ತಾ ಇರ್ತಕ್ಕಂಥ ಡೆಂಗ್ಯೂ ಪ್ರಕರಣದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿ ಅಂತ ಹೇಳಿ ಕೋರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಪತ್ರವನ್ನ ಯಾವ ರೀತಿ ಬರೆಯೋದು ಅಂತ ಹೇಳಿ ಕೂಡ ನಾನೊಂದು ವಿಡಿಯೋ ಮಾಡಿದ್ದೀನಿ. ಆ ರೀತಿ ನೀವು ಪತ್ರವನ್ನ ಬರೆದಿದ್ದೆ ಆದ್ರೆ ಖಂಡಿತ ಔಟ್ ಆಫ್ ಔಟ್ ಅಂಕಗಳು ನಿಮಗೆ ಸಿಗುತ್ತೆ. ಹಾಗೆ ನಂತರ ಇಲ್ಲಿ ನೋಡಿ, ಇನ್ನೊಂದು ಪತ್ರವನ್ನ ಕೊಟ್ಟಿದ್ದಾರೆ. ನಿಮ್ಮನ್ನ ವಿಜಯನಗರ ಜಿಲ್ಲೆಯ ರಾಜ್ಪುರದ ಸರ್ಕಾರಿ ಪ್ರೌಢಶಾಲೆಯ ಸಮರ್ಥ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆನಲ್ಲಿರ್ತಕ್ಕಂಥ ಶಾಲಾ ಶತಮಾನೋತ್ಸವ, ಶತಮಾನೋತ್ಸವ ಬೇರೆ, ವಾರ್ಷಿಕೋತ್ಸವ ಬೇರೆ. ವಾರ್ಷಿಕೋತ್ಸವ ಅಂದ್ರೆ ಸ್ಕೂಲ್ ಡೇ, ಶತಮಾನೋತ್ಸವ ಅಂದ್ರೆ ಸ್ಕೂಲ್ನ ಸ್ಟಾರ್ಟ್ ಮಾಡಿ 100 ಇಯರ್ಸ್ ಆಗಿದೆ. ಆ ಒಂದು ಪ್ರೋಗ್ರಾಮ್ಗೆ ಆಹ್ವಾನಿಸಿ ಕೊಪ್ಪಳದಲ್ಲಿ ವಾಸ ಇರ್ತಕ್ಕಂತಹ ಸುರೇಶ್ ಎಂಬ ಹೆಸರಿನ ತಂದೆಗೆ ಪತ್ರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಕೂಡ ಪತ್ರ ಲೇಖನಕ್ಕೆ ಸಂಬಂಧಿಸಿದಂಗೆ. ಇನ್ನ ನಂತರ ಪ್ರಬಂಧವನ್ನ ಕೊಟ್ಟಿದ್ದಾರೆ. ಕೊನೆ ಮೇನು ಪ್ರಬಂಧಕ್ಕೂ ಅಷ್ಟನ್ನೇ ಪೀಠಿಕೆ, ವಿಷಯದ ವಿವರಣೆ, ಉಪಸಂಹಾರವನ್ನ ಬರೀಬೇಕು. ಇಲ್ಲಿ ಪ್ರಬಂಧದ ಟಾಪಿಕ್ ಏನು ಅಂತ ಹೇಳಿ ನೋಡೋದಾದ್ರೆ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವಲ್ಲಿ ಯುವಕರ ಪಾತ್ರ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಕರೆಂಟ್ ಇವೆಂಟ್ಸ್ಗೆ ಸಂಬಂಧಿಸಿದಂತ ಪ್ರಶ್ನೆ ಇದಾಗಿದೆ. ಇನ್ನ ನಂತರ ಜ್ಞಾನವನ್ನ ಅಭಿವೃದ್ಧಿ ಮಾಡುವಲ್ಲಿ ಗ್ರಂಥಾಲಯದ ಪಾತ್ರ ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡು ಕೂಡ ಈಸಿ ಆಗಿರ್ತಕ್ಕಂಥ ಕಾನ್ಸೆಪ್ಟ್. ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಪ್ರಬಂಧದ ವಿಷಯ ಇದ್ದೇ ಇರುತ್ತೆ, ಇನ್ನೊಂದು ಕರೆಂಟ್ ಇವೆಂಟ್ಸ್ಗೆ ಸಂಬಂಧಿಸಿದಂತೆ ಇರುತ್ತೆ. ಸೊ ಇದಿಷ್ಟನ್ನ ಕೂಡ ನೀವು ನೀಟಾಗಿ ಕೇಳಿಸ್ಕೊಂಡು ಓದ್ಕೊಂಡು ಬರ್ದಿದ್ದೆ ಆದ್ರೆ ಉತ್ತಮ ಅಂಕಗಳನ್ನ ತೆಗೆಯೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ವಿಡಿಯೋವನ್ನ ವೀಕ್ಷಿಸೋದಕ್ಕೆ ಧನ್ಯವಾದಗಳು. ಹಾಗೆ ಮತ್ತೆ ಭೇಟಿಯಾಗ್ತೀನಿ ಮಾದರಿ ಪ್ರಶ್ನೆ ಪತ್ರಿಕೆ 4ರೊಂದಿಗೆ.